ಬನ್ನಿ, ಎಲ್ಲರೂ ಎಲ್ಲಿದ್ದೀರಾ ಬನ್ನಿ. ಹಾನಗಲ್ ಅಂದ್ರೆ ಎಲ್ಲರಿಗೂ ನೆನಪಾಗೋದು ಮಲೆನಾಡು ಪ್ರದೇಶ ಅಂತ. ಹಾಗೆ ಮಳೆನೂ ಸಹ ಅದೇ ತರ ಇದೆ ಇಲ್ಲಿ. ಹಚ್ಚ ಹಸಿರಾದ ಪ್ರದೇಶ, ಅದರಲ್ಲಿ ಮಳೆ ಒಂದು. ತಾಲೂಕಿನ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಇದೆ. ಹೋದ್ರೆ ನೋಡಿ ಟೊಯೋಟಾ ಕಾರ್ ಅದು, ಅದನ್ನು ಮಾರಲಿಕ್ಕೆ ಕೊಡ್ತಿದ್ದಾರೆ ಅಂತ ಹೇಳಿ ನಮ್ಮ ದೋಸ್ತ ಹೋಗ್ತಿರೋದು. K fifteen eight four seven zero ಈ ಗಾಡಿನ ಮಾರ್ಲಿಕ್ಕೆ ಮುಂದಾಗಿದೆ ನಮ್ಮ ದೋಸ್ತವನು, ಇಲ್ಲೇ ಹಾನಗಲ್ದವನು. ಇವತ್ತು ರಾತ್ರಿ ಹುಬ್ಳಿಯಿಂದ ನೋಡಕ್ ಬರ್ತಿದ್ದಾರೆ ಗಾಡಿಗೆ. ಇಟೆಸ್ ಟೊಯೋಟಾ ಗಾಡಿ ಅದು. ಸೊ ನೈಸ್ ಗಾಡಿ, ಮತ್ತೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅದ್ರದ್ದು. ಆ ಏನಂದ್ರೆ ಸಸ್ಪೆನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅದು. ಹಾಗಾಗಿ ಆ ಗಾಡಿಗೆ ತುಂಬಾ ಲೈಕ್ ಮಾಡ್ತಾರೆ ತುಂಬಾ ಜನ. ಏನೋ ಈ ತರ ಸಂಚಾರ ಮಾಡೋದ್ರಲ್ಲಿ ಖುಷಿನೇ ಬೇರೆವಾ. ಆದ್ರೆ ಡ್ರೈವರೇ ಸರಿ ಇಲ್ಲಪ್ಪ, ಬೈಕ್ ಡ್ರೈವರು ಹಾಕೊಂಡ್ ಹೆಂಗ್ ಹೊಡಿತಾವನೆ ಅಂದ್ರೆ, ಈ ಡ್ರೈವರ್ಗೆ ಯಾವ್ದಾರ ಅವಾರ್ಡ್ ಇದ್ರೆ ಇವ್ರಿಗೆ ಕೊಡಿಸ್ಬೇಕು. ಅದು ರೇಸಿಂಗ್ ಅಲ್ಲಿ ಕೊಡ್ತಾರಲ್ಲ, ಆ ರೇಸಿಂಗ್ ಅವಾರ್ಡ್ ನ ಇವ್ರಿಗೆ ಕೊಡಿಸ್ಬೇಕು ಅನ್ಕೊಂಡಿದ್ದೆ ನಾನು. ಆದ್ರೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಅಲ್ಲಿ ಮಟ್ಟ ಹೋಗಿ ನಾವು ಕೊಡ್ಸಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಏನಾರ ಅರೇಂಜ್ಮೆಂಟ್ ಬೇರೆ ತರ ಅರೇಂಜ್ಮೆಂಟ್ ಮಾಡ್ಬೇಕಾಗುತ್ತೆ. ಈಗ ಹಾನಗಲ್ ಹೋದ್ ಕೂಡ್ಲೇನೆ ಒಂದು ಬಹುಮಾನವನ್ನು ರೆಡಿ ಮಾಡ್ತೇವೆ ಇವ್ರಿಗೆ. ಬೇಕಂತಾನೆ ಗುದ್ದಲ್ಲಿ ಇಳಿಸ್ತಾವನಪ್ಪ, ಯಾಕೆ ಹಿಂಗ್ ಮಾಡ್ತಾವ್ನೆ ಇವ್ ಡ್ರೈವರು. ಇದು ಶೇಖರ್ ಹೋಟೆಲ್ ಅಂತ ಚಿಕನ್ ಮಟನ್ ಹಾನಗಲ್ ಏನ್ರಿ ಏ ಹೊಟ್ಟೆದಲ್ವ ಇಲ್ಲಿ ಹಾನಗಲ್ ಒಳಗೆ ಇಡ್ಲಿ ತಿನ್ನೋದು ಹೊಟ್ಟೆದಲ್ಲ.
ವಿಮಾನ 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 ವಿಮಾನ.
ನಾವು ಜಸ್ಟ್ ಈಗ ಹಾನಗಲ್ ಕುಮಾರ ಪಟ್ಟಣಕ್ಕೆ, ಕುಮಾರೇಶ್ವರ ಮಹಾಸ್ವಾಮೀಜಿಯವರ ಒಂದು ಆಸ್ಥಾನಕ್ಕೆ, ತಪೋಭೂಮಿಗೆ ಬಂದ್ವಿ. ಇದು ಹಾನಗಲ್. ಇಲ್ಲಿಂದ ಮಂಡಗೋಡು, ಬೆಳಗದಪೇಟೆ, ಕಾತೂರು, ಹಾಗೆ ಸಿರ್ಸಿ ಹೋಗಬಹುದು. ಇಲ್ಲೇ ಸಮೀಪ ನೂರು ಮೀಟರ್ಗೆ ಒಂದು ದಾರಿ ಇದೆ, ಇಲ್ಲಿಂದ ನಾವು ಸಿರ್ಸಿ ಸಹ ಹೋಗ್ಬೋದು. ಈ ದಾರಿ ಚೆನ್ನಾಗಿದೆ, ಯಾರು ಬಂದ್ರೆ ಈ ದಾರಿಗೆ ಹೋಗಿ. ಆ ದಾರಿ ಚೆನ್ನಾಗಿಲ್ಲ. ಇನ್ನೊಂದು ಹಾನಗಲ್ ಟು ಸಿರ್ಸಿ ದಾರಿ. ಆಮೇಲೆ ಹೋದ್ರೆ ಹೈವೇ ಸಿಗುತ್ತೆ. ನಮ್ ಗಾಂಧಿ ಡ್ರೈವರ್ ಯಾರು ನೋಡ್ಬೇಕು ನೋಡಲ್ಲ, ಏನ್ ನೋಡಲ್ಲ, ಹಂಗೆ ಗುತ್ತವ್ನೆ ಗುತ್ತವ್ನೆ. ಯಪ್ಪ ಗಾಡಿ ಹೆಂಗ್ ಗುತ್ತವ್ನೆ ಅಂತ. ಅದು ಹುಬ್ಳಿ ಪೊಲೀಸ್ ಬೇರೆ ಇವನು, ಹಿಂಗೆಲ್ಲ ಗುತ್ಕೊಂಡು ಹೋಗಿ.
ಏ
ಪೊಲೀಸ್ ಗುಲ್ಲ ಪೊಲೀಸ್ ಅಂತೇನು ಹೇಳ್ಬಾರ್ದಂತೆ.
ಏ ಗಾಡಿ ಪೊಲೀಸ ಪಾಪ, ಪೊಲೀಸ್ ನೋಡಿದ್ರೆ ಹಿಡ್ಕೋತಾನ ನನಗೆ.
ಆದ್ರೆ ಡ್ರೈವರ್
ನಾವು ಪೊಲೀಸ್ ಅಂತಿಲ್ಲ.
ಏನಾಯ್ತು? ಡ್ರೈವರ ಹೆವಿ ಡ್ರೈವರಪ್ಪ ನೀನು, ಹೆಂಗ್ ಹೊಡಿತೀಯ ಹೇಳು? ಉಲ್ಟಾ ಪಲ್ಟಿ ಹೆಂಗ್ ಬೇಗ ಹಂಗ್ ಹೊಡಿತೀಯ?
ಈ ಹೊಡ್ಯಾದಿದ್ದ ಹೆವಿ ಡ್ರೈವರ.
ಅಯ್ಯಪ್ಪ, ಹೊಟ್ಟೆ ಹಂಗಿ ಕರಳೆ ಎಲ್ಲ ಅಲ್ಲಾಡಿಸಿ ಬಂದ್ಬಿಟ್ಟು ಈಗ ಯಾವ ಗುದ್ದು ನೋಡ್ಲಿಲ್ಲ ಏನಿಲ್ಲ. ಆ ಚಾಸ್ಮಾ ಬೇರೆ ಇದೆ, ಹಾ ಕರೆ ಚಾಸ್ಮಾ ಕತ್ಲಾಗಿತ್ತು ಅದ ಬೆಳಗತ್ತು ನಿನಗೆ ಗೊತ್ತಿಲ್ಲ ಅದು.
ಅಲ್ಲಣ್ಣ ಅಲ್ಲಣ್ಣ ಕರೆಕ್ಟ್ ಹೊಂಟಿದ್ದಿಲ್ಲ, ಏನೈತಿ?
ಕರೆಕ್ಟ್ ಹೊಂಟಿದ್ಯಾ?
ಹಾ ಮತ್ತೆ ಯಾರು ಸ್ಪೀಡ್ ಯಾರು ಹೊಂಟ್ರ?
ಹಾ, ಅದೇ ಹುಡುಗರು ದಾಟಿ ಎರಡು ಮೂರು ಗುಂಪಲ್ಲಿ ಇಳಿಸಿದ್ರಲ್ಲಪ್ಪ. ಹಾ, ಹೊಟ್ಟೆಗೆ ಕರಳೆಲ್ಲ ಹೊರಗೆ ಬಂದ್ವು. ಬಂದ್ವಿ ಬಂದ್ವಿ ಹಾನಗಲ್ಗೆ ಹಾನಗಲ್ಗೆ ಎಂಟ್ರಿ ಕೊಟ್ವಿ. ಈಗ ಇಲ್ಲಿ ಕುಮಾರೇಶ್ವರ ಒಂದು ಮಠ ಇದೆ, ಮಠಕ್ಕೆ ಹೋಗುವ ಎಲ್ಲರೂ ಎಲ್ಲರಿಗೂ ತಮ್ಮ ಎಲ್ಲರಿಗೂ ದರ್ಶನ ಮಾಡ್ತೇನೆ. ಒಂದು ಹೆವಿ ಡ್ರೈವರ್ ಆಯ್ತು. अरे जानू, हम कहाँ जा रहे हैं?
ಮತ್ತೆ ಎಗ್ರೆಸ್ ಎಗ್ರೆಸ್ ತಿನ್ನಾಕ
एग राइस खाने के लिए। रोड ब्रेक देखो भाई, क्या रोड ब्रेक नहीं दिख रहा क्या तुम्हें? ಬಂತು ಬಂತು ಕುಮಾರೇಶ್ವರ ಟೆಂಪಲ್. ಇನ್ನೊಂದು ಸ್ವಲ್ಪ ದೂರದಲ್ಲಿ ಕುಮಾರೇಶ್ವರ ಮಠ ಬರುತ್ತೆ. ಮಹಾಸ್ವಾಮಿಗಳ ತಪೋವನ ಇದು. ಹಾಗೂ ಶರಣರ ಜಿಲ್ಲೆ ಇದು, ಶರಣ ಸಂಚಾರ ಜಿಲ್ಲೆ ಆಗಿರುವಂತ ಹಾವೇರಿ. ಹಾವೇರಿಯಲ್ಲಿ ಹಾನಗಲ್ ತಾಲೂಕು ನಾವು ಬಂದಿರೋದು ಈಗ. ಇಲ್ಲಿ ಒಂದು ದೊಡ್ಡ ಕೆರೆ ಇದೆ, ಆ ಕೆರೆ ಸಹ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ ಕೆರೆ. ಹಾಗೆ ಮೆಸೇಜ್ ಹಾಕಿ ಯಾರ್ಯಾರು ಲವ್ ಬಂದಿರ ಲವ್ ಬಂದಿದ್ದೀರಾ ಲೈವ್ ಇಲ್ಲಿ ಒಂದು ಮೆಸೇಜ್ ಹಾಯ್ ಅಂತ ಕಳಿಸಿ ಸಾಕು.
ಯಾರ್ಯಾರ ಲವ್ ಬಂದಿರ? ಲವ್
ಲವ್ ಅಂತ ಪ್ರೀತಿಯಿಂದ ಬಂದವ್ರಿಗೂ ಲವ್ ಅಂತಾನೆ ಹೇಳ್ಬೇಕು ಅಲ್ಲಿ, ಲೈವ್ ಅಂತ.
ಏನ
ಏ ಕೋರ್ಟ್ ಎಲ್ಲ ಐತಪ್ಪ ನಿಮ್ದು? ಕೋರ್ಟ್ ದಾರಿಗೆ ಇದೆ ಅಂತ ತಾರಕೇಶ್ವರ ದೇವಸ್ಥಾನ. ನೀನೇನು ಎಲ್ಲಿ ಹೊಂಟಿದ್ಯಾ?
ಬಂದ್ ಮಾಡಿ ಬಂದ್ ಮಾಡ.
ಓ ಅಂದರ್ಗಿ ಬಾತ್ ಹೈ ಕ್ಯಾ ಒಳದಾರಿ. ಓಕೆ ಓಕೆ, ಮತ್ತೆ ಬರೋಣ ದೋಸ್ತ್. ಕಚ್ಚರ ಓ ಇಲ್ಲೇ ಒಳದಾರಿ ಇದೆ ಅಂತೆ, ದಾರಿಗೆ ಹೋಗೋಣಂತೆ. ತಲೆನೋವು. ಬೈಕ್ ಹಾವ್ತು ಈ ಜೋನೋ ಜಾಯ ರೇ. ಜಸ್ಟ್ ಫ್ಯೂ ಮಿನಿಟಲ್ಲಿ ನಾನು ಮತ್ತೆ ಬರ್ತೇನೆ. ಈಗ ಸ್ವಲ್ಪ ಬ್ರೇಕ್ ಕೊಡ್ತೇನೆ ಎಲ್ಲರಿಗೂ. ಇವನ ನೋಡಪ್ಪ, ಹೈವೇ ಡ್ರೈವರ್, ಗಾಡಿ ಉಳ್ಳಾಡ್ಸಿ ಹೊಡೆದವನು ಅವನೇ. ಕಚೇರಿ ಹೋಗಿಲ್ಲ, ವಕೀಲ್ ಕಚೇರಿ ಸಲೆ ಬಸ. ಕಾಮನಹಳ್ಳಿ ವಕೀಲ ಮಾರ, ವಕೀಲ ಕಾಮನಹಳ್ಳಿ ವಕೀಲ ಮಾರ ಕಿಸೇನ ವಕೀಲ ಜೊತೆ उसको ए मरगो वरा भी मरगो, वरा भी मरगो, वो भी मरगो.
ಬಾಯ್ ಸರಿ.
ನೋಡ್ತಾ ಒಂದು ಐದು ನಿಮಿಷ ಬ್ರೇಕ್ ತಗೊಳ್ತಾ ಇದ್ದೇನೆ. ಮತ್ತೆ ನಾವು ಸಿಗೋಣ ಕುಮಾರೇಶ್ವರ ಟೆಂಪಲ್ ಅಲ್ಲಿ.